ಹಾಡುವ ಮುಖಾಂತರ ಈ ಒಂದು ಕಾರ್ಯಕ್ರಮದ ಉದ್ಘಾಟನೆ. ಜನಗಣಮನ ಅಧಿನಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ, ಪಂಜಾಬ ಸಿಂಧ ಗುಜರಾತ ಮರಾಠ ದ್ರಾವಿಡ ಉತ್ಕಲ ಬಂಗ, ವಿಂಧ್ಯ ಹಿಮಾಚಲ ಯಮುನಾ ಗಂಗಾ, ಉಚ್ಚಲ ಜಲಧಿ ತರಂಗ, ತವ ಶುಭ ನಾಮೇ ಜಾಗೆ, ತವ ಶುಭ ಆಶೀಷ ಮಾಗೆ, ತಾಹೆ ತವ ಜಯ ಗಾಥಾ. ಜನಗಣ ಮನ ಅಧಿನಾಯಕ ಜಯ ಹೇ, ಜಯ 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 ಹೇ, ಜೈ ಹಿಂದ್.
ಬೇರೆ ಯಾವ ಒಬ್ಬರು ನಾಟಕ ಆಗಿರ್ಬೋದು, ಬಿಲ್ಡರ್ಸ್ ಆಗಿರ್ಬೋದು, ಯಾರು ಕೂಡ ನಾವು ಅಳವಡಿಸ್ಕೊಂಡಿಲ್ಲ. ನಮ್ಮ ಕಷ್ಟ ನಮ್ಗೆ ಅರ್ಥ ಆಗಬೇಕು ಅಂದ್ರೆ ಆ ಡಿಪಾರ್ಟ್ಮೆಂಟ್ ಇದ್ದವ್ರಿಗೆ ಮಾತ್ರ ಅರ್ಥ ಆಗುತ್ತೆ, ಬೇರೆಯವ್ರಿಗೆ ಅರ್ಥ ಅರ್ಥ ಆಗಲ್ಲ. ಅದಾದ್ಮೇಲೆ ಮಮತೆ ಆಸರೆ ಅಂತ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ವಿ. ಮಮತೆ
1.5 ತಿಂಗಳಿಂದ 2 ತಿಂಗಳಿಂದ ಪ್ರಯತ್ನ ಪಟ್ಟಿದ್ದೀವಿ. ನಮ್ಮ ತಾಲೂಕಿನಲ್ಲಿ, ಬಂಗಾರಪೇಟೆ ತಾಲೂಕಿನಲ್ಲಿ 300 ಚಿಲ್ಲರೆ ಮೆಕ್ಯಾನಿಕ್ ಇದ್ದಾರೆ. ಪ್ಲಸ್ ನಮ್ಮ ಸಂಘಕ್ಕೆ ಜಾಯಿಂಟ್ ಆಗಿರೋ ಸಂಘಗಳು ಬೇಕಮಂಗಲ ಒಂದಿದೆ, KGF ಒಂದಿದೆ, ಕೇಕಲ್ ಒಂದಿದೆ. ಈ ಸಂಘಗಳೆಲ್ಲ ಸೇರಿಸಿ, ಈ ಸಂಘಗಳು ನಡೀತಾ ಇರೋದು ಬಂಗಾರಪೇಟೆಯಲ್ಲಿ. ಎಲ್ಲ ಜನಗಳು ಸೇರಿದ್ರೆ 900 ಜನ ಆಗ್ತಾರೆ. 900 ಜನರಲ್ಲಿ ಎಲ್ಲರೂ ಇನ್ವೈಟ್ ಮಾಡಿದ್ದೀನಿ. ನಮ್ಮ ಜನಗಳು ಬಂದಿರೋದು ಒಂದು 550, 600 ಜನ.
ನಮಗೆ ನಾಲೆಜು ಬರುತ್ತೆ, ಅದರ ಜೊತೆಗೆ ಹತ್ತಾರು ಜನಗಳ ಜೊತೆ ಒಂದು ಸಂಬಂಧನೂ ಬೆಳೀತದೆ. ಲೈಫಲ್ಲಿ ಏನಿದೆ ಸರ್?
ಏನಿದೆ ಲೈಫಲ್ಲಿ? ಹುಟ್ಟೋವಾಗ ಉಸಿರಿರುತ್ತೆ, ಹೆಸರಿರಲ್ಲ, ಹೌದಾ?
ಸ್ಟೇಟ್ ಆಟೋಮೊಬೈಲ್ ಅಸೋಸಿಯೇಷನ್ಗೆ ಕರ್ನಾಟಕ ಸ್ಟೇಟ್ ಟೂ ವೀಲರ್ ಮೆಕ್ಯಾನಿಕ್ ಕಲಿಯೋಣ ಕಲಿಸೋಣ ವೆಲ್ಫೇರ್.
ಈ ಹೆಡ್ ಕ್ವಾರ್ಟರ್ಸ್ ಅಲ್ಲಿ ನಮ್ದೊಂದು ಟ್ರೈನಿಂಗ್ ಸೆಂಟರ್ ಇದೆ. ನಮ್ಗೆ ಮೆಕ್ಯಾನಿಕ್ ಮೇನ್ ಬೇಕಾಗಿರೋದು ಟ್ರೈನಿಂಗ್. ಇವಾಗ ಬರ್ತಾ ಇರುವಂತ BS6 ಗಾಡಿಗಳಾಗಿರ್ಬೋದು, BS8 ಆಗಿರ್ಬೋದು, ಅದಕ್ಕೆ ಟೆಕ್ನಾಲಜಿ ಬಗ್ಗೆ ತಿಳ್ಕೊಳ್ಬೇಕಾಗುತ್ತೆ. ಅದಕ್ಕೆ ನಮ್ದೊಂದು ಟ್ರೈನಿಂಗ್ ಸೆಂಟರ್ ಮಾಡಿದ್ದೀವಿ ಬೆಂಗಳೂರಲ್ಲಿ. ಅದು ಬಿಟ್ಟು ಪ್ರತಿ ಗುರುವಾರ, ಯಾಕಂದ್ರೆ ಹಳ್ಳಿ ಹಳ್ಳಿಗೆಲ್ಲ ಮೆಕ್ಯಾನಿಕ್ ಇದ್ದಾರೆ, ಅವರಿಗೆ ಟ್ರೈನಿಂಗ್ ಸಿಗ್ತಾ ಇಲ್ಲ. ಅದಕ್ಕೋಸ್ಕರ ಪ್ರತಿ ಗುರುವಾರ ನಾವು ಗೂಗಲ್ ಅಲ್ಲಿ ಆನ್ಲೈನ್ ಅಲ್ಲಿ ಟ್ರೈನಿಂಗ್ ಕೊಡ್ತಾ ಇದ್ದೀವಿ. ಸೊ ಪ್ರತಿ ಗುರುವಾರ ಅವರು ಇಂಜಿನಿಯರ್, ಅವ್ರ ಮನೇಲಿ ಇರ್ಬೋದು, ಅವ್ರ ಅಂಗಡಿಯಲ್ಲಿ ಇರ್ಬೋದು, ಅಲ್ಲೇ ನಮ್ಮ ಟ್ರೈನಿಂಗ್ ಅವ್ರ ಮೊಬೈಲ್ ಇಂದಲೇ ನೋಡ್ಕೋಬಹುದು. ಈ ಟ್ರೈನಿಂಗು ಬೇರೆ ಯಾವ ಇಂಜಿನಿಯರ್ ಕೈಯಿಂದ ಮಾಡ್ತಾ ಇಲ್ಲ. ನಮ್ಮ ಮೆಕ್ಯಾನಿಕ್ ಅವರ ಅಂಗಡಿಗೆ ಬಂದಿರುವಂತ ಗಾಡಿನ ರಿಪೇರಿ ಮಾಡಿ ಅದ್ರ ಮುಖಾಂತರನೇ ನಮ್ಗೆ ತಿಳಿಸ್ತಾರೆ. ಸೊ ನಮ್ಮ ಕೈಯಿಂದಲೇ ನಾವು ರಿಪೇರಿ ಮಾಡಿ ತಿಳಿಸಿದವಾಗ ಅದಕ್ಕೆ ಒಂದು ಬೆಲೆ ಇರುತ್ತೆ. ಯಾಕಂದ್ರೆ ಡಿಫ್ರೆಂಟ್ ಡಿಫ್ರೆಂಟ್ ರಿಪೇರಿ ಬರ್ತಾ ಇದೆ. ಆ ಡಿಫ್ರೆಂಟ್ ಡಿಫ್ರೆಂಟ್ ಮೆಕ್ಯಾನಿಕ್ ಇಂದ ಆ ಡಿಫ್ರೆಂಟ್ ನಾವು 10 ಜನ ಮುಂದೆ ಇದ್ದಾವಾಗ ಅವ್ರಿಗೆಲ್ಲ ಅರ್ಥ ಆಗುತ್ತೆ. ಮಮತಾಸ್ತ್ರ ಕಾರ್ಯಕ್ರಮ ಅಂತ ಒಂದು ಕಾರ್ಯಕ್ರಮ ಮಾಡ್ತೀವಿ. ನಾವು ಮೆಕ್ಯಾನಿಕ್ ಅಣ್ಣ ಎಲ್ಲಾರು ಆಕ್ಸಿಡೆಂಟ್ ಆಗಿ ಹುಷಾರಿಲ್ಲ, ಒಂದು 2 ತಿಂಗಳು ಬೆಡ್ ರೆಸ್ಟ್ ತಗೋಬೇಕು ಅಂದ್ರವಾಗ ಅವ್ರಿಗೆ ಅವರು ಸಂಸಾರ ನಡೆಸಕ್ಕೆ ಬೇಕಾಗಿರುವಂತ ಅಡಿಗೆ ವಸ್ತುಗಳನ್ನ, ದವಸ ಧಾನ್ಯಗಳನ್ನ ಅವ್ರ ಮನೆಗೆ ನಾವು ಕೊಡ್ತಾ ಇದ್ದೀವಿ. ಕಾನೂನಿಂದ ಸಂಬಂಧಪಟ್ಟಿದ್ದು ಏನಿದೆ ಸರ್ಕಾರದ್ದು, ನಮ್ದು ಕಾನೂನು ಪೂರ್ವವಾಗಿ ಭದ್ರವಾಗಿರೋದ್ರಿಂದ ನಾವು ಅದನ್ನೇ ಪಡ್ಕೊಳ್ಳೋಕೆ ನಮ್ಗೆ ಕರ್ನಾಟಕ ಮೆಕ್ಯಾನಿಕ್ ಕಲ್ಯಾಣ ಕಲ್ಯಾಣ ವೆಲ್ಫೇರ್ ಟ್ರಸ್ಟ್ ಇದೆ. ಎಲ್ಲ ಮೆಕ್ಯಾನಿಕ್ ಪ್ರತಿ ಒಂದು ಮೂಲೆಯಲ್ಲಿ ಇರುವಂತ ಮೆಕ್ಯಾನಿಕ್ ಕೂಡ ಅವರು ಕೆಲಸದಲ್ಲಿ ಮುಂದುವರಿಬೇಕು. ಯಾವುದೇ ರೀತಿ ಇಂಜನ್ ಫಾಲ್ಟು ಅವ್ರ ಹತ್ರ ಬಂದಿರುವಂತ ಗಾಡಿಗಳನ್ನ ನಮ್ಮ ಕೈಲಿ ಆಗಲ್ಲ ಅಂತ ಮಾತು ಇರಬಾರ್ದು ಅಂತ ಹೇಳಿ ಈ ಟ್ರೈನಿಂಗ್ ನ ಪ್ರತಿಯೊಂದು ಹಳ್ಳಿಯಲ್ಲೂ ಮಾಡ್ತಾ ಇದ್ದೀವಿ. ಇದಕ್ಕೆ ಯಾವುದೇ ರೀತಿ ಹಣ ಇಸ್ಕೊತಾ ಇಲ್ಲ, ಎಲ್ಲ ಕೂಡ ಫ್ರೀಯಾಗಿ ಮಾಡ್ತಾ ಇದ್ದೀವಿ. ಅದು ಬಿಟ್ಟು ಆನ್ಲೈನ್ ಕೂಡ ನಮ್ದಿದೆ. Thank you.
ನನ್ನ ಹೆಸರು ವೆಂಕಟೇಶ್ ಅಂತ, ಆಟೋಮೊಬೈಲ್ ಡೀಲರ್ಸ್ ಅಸೋಸಿಯೇಷನ್ ಪ್ರೆಸಿಡೆಂಟ್ Karnataka.
ನಮ್ಮ ಯಾವುದೇ ಒಂದು ಸ್ಪೇರ್ ಪಾರ್ಟ್ಸ್ ಅದು ಸರಿಯಾಗಿ ಕೆಲಸ ಮಾಡ್ತಾ ಇದೆಯಾ, ಅದರ ಗುಣಮಟ್ಟ ಏನು ಎತ್ತ ಅನ್ನೋದ್ರ ಬಗ್ಗೆ ಇದರ ಒಂದು ಮಾಹಿತಿ ನಮ್ಮ ಮೆಕ್ಯಾನಿಕ್ ಬಾಂಧವರಿಗೆ ಬಹಳಷ್ಟು ಮುಖ್ಯವಾಗಿ ಕೊಡಲೇಬೇಕಾಗಿದೆ. ಈ ಒಂದು ನಮ್ಮ ಸ್ಪೇರ್ ಪಾರ್ಟ್ಸ್ನ ಯೂಸ್ ಮಾಡೋದು ಯಾರಪ್ಪ ಅಂದ್ರೆ ಮೆಕ್ಯಾನಿಕ್ ಬಾಂಧವರು. ಈ ಕೋಟ್ಯಾಂತರ ರೂಪಾಯಿ ವಹಿವಾಟು ಆಗುವಂತಹ ಈ ಸ್ಪೇರ್ ಪಾರ್ಟ್ಸ್ ಬಿಸ್ನೆಸ್ ಮುಖ್ಯ ಪಾತ್ರ ನಮ್ಮ ಮೆಕ್ಯಾನಿಕ್ಗಳು ವಹಿಸ್ತಾರೆ. ಅದರಿಂದ ಸರ್ಕಾರಕ್ಕೆ ಸಾಕಷ್ಟು ರೆವೆನ್ಯೂ ಕೂಡ ಇದೆ. ಈ ಸ್ಪೇರ್ ಪಾರ್ಟ್ಸ್ನ ಒಂದು ಇದನ್ನ ಈ ತರ ಮೆಕ್ಯಾನಿಕ್ ಮೀಟ್ಗಳಲ್ಲಿ ಹಲವಾರು ಸಂಘ ಇದು ಕಂಪನಿಗಳನ್ನ, ಮ್ಯಾನುಫ್ಯಾಕ್ಚರರ್ಸ್ನ ನಾವು ಇಲ್ಲಿ ಕರೆದು ಅವರ ಒಂದು ಸ್ಟಾಲ್ಗಳನ್ನ ಹಾಕಿಸಿ ಅದರ ಬಗ್ಗೆ ಮಾಹಿತಿಗಳನ್ನ ನಾವು ಈ ಮೆಕ್ಯಾನಿಕ್ ಸಂಘದ ವತಿಯಿಂದ ಕೊಡ್ತಾ ಇದ್ದೀವಿ. ಈ ಸಂಘ ಬಹಳಷ್ಟು ಒಳ್ಳೆಯ ಉತ್ತಮ ಕಾರ್ಯಗಳನ್ನ ಮಾಡ್ತಾ ಇರೋದ್ರಿಂದ ಅದಕ್ಕೆ ನಮ್ಮ ಒಂದು ಆಟೋಮೊಬೈಲ್ ಡೀಲರ್ ಅಸೋಸಿಯೇಷನ್ ಯಾವತ್ತೂ ಅದಕ್ಕೆ ಸಪೋರ್ಟ್ ಮಾಡುತ್ತೆ ಅನ್ನೋದನ್ನ ಈ ಮೂಲಕ ತಿಳಿಸ್ಕೊಡ್ತಾ ಇದ್ದೀವಿ.
ನಾನು, ನಮ್ಮ ಸೆಕ್ರೆಟರಿ ಮಂಜು ಅವರು, ನಮ್ಮ ಖಜಾಂಚಿ ಸಾದಿಕ್ ಪಾಷಾ ಅವರು, ಆಮೇಲೆ ಜಾಯಿಂಟ್ ಸೆಕ್ರೆಟರಿ ಆದ ಮಜರ್ ಅವರು, ಆಮೇಲೆ ಟೀಮ್ ಡೆವಲಪರ್ ಸುದ್ದಿದಾರ್ ಅವರು, ಆಮೇಲೆ ನಮ್ಮ ಹೀರೋ ಹೊಂಡಾ ಮೆಕ್ಯಾನಿಕ್ ರಘು ಅವರು.